ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ನ್ಯೂಸ್ ಅಟ್ 11. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ವರ್ಣಾರ್ಭಟದಲ್ಲಿ ನೆರೆಯ ಆಂಧ್ರದ ಕಥೆ ಏನು ಅಂತ ನಿಮಗೆ ತೋರಿಸ್ತೀನಿ. ಆಂಧ್ರ ಪ್ರದೇಶದ ಅನಂತಪುರದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಅನಂತಪುರದ ಬಹುತೇಕ ಗ್ರಾಮಗಳು ಜಲಾವೃತ ಆಗೋಗಿದೆ. ಇಡೀ ಪುಟ್ಟಪರ್ತಿ ಪಟ್ಟಣ ಜಲಾವೃತ. Breaking news. ಪುಟ್ಟಪರ್ತಿ ಸಿಟಿ ಜಲಾವೃತ ಆಗೋಗಿದೆ. ಆಂಧ್ರ ಪ್ರದೇಶದ ಅನಂತಪುರದ ಬಹುತೇಕ ಗ್ರಾಮಗಳು ಜಲಾವೃತ ಆಗೋಗಿದೆ. JCBಯಲ್ಲಿ ಸಿಲುಕಿದವರ ಏರ್ಲಿಫ್ಟ್ ಮಾಡ್ತಿದ್ದಾರೆ. ಹೆಲಿಕಾಪ್ಟರ್ ಮೂಲಕ ಜನರನ್ನ ರಕ್ಷಣೆ ಮಾಡ್ತಿದ್ದಾರೆ. ದ್ವೀಪೋತ್ತರ ಆಗೋಗಿದೆ ಹತ್ತಾರು ಗ್ರಾಮಗಳು. ನೀರಿನಲ್ಲಿ ಮುಳುಗೋಗಿದೆ ಒಂದು ಸಾರಿಗೆ ಬಸ್. ರಾಜಂಪೇಟೆಯಲ್ಲಿ ಬಸ್ ಮುಳುಗೋಗಿದೆ. JCB ತಂದು ಜನರನ್ನ ರಕ್ಷಣೆ ಮಾಡ್ತಿರುವ ದೃಶ್ಯ ಕೂಡ ಕಂಡು ಬಂತು. ಕೆಲವೇ ಕ್ಷಣದಲ್ಲಿ ಆ ದೃಶ್ಯ ತೋರಿಸ್ತೀವಿ. ರಾಜಂಪೇಟೆ ಬಸ್ ಮುಳುಗಡೆ ಆಗೋಗಿರೋದು. ಎಡಭಾಗದಲ್ಲಿ ಏರ್ ಲಿಫ್ಟ್ ಮಾಡ್ತಿದ್ದಾರೆ. ಅಂದರೆ ಎಲ್ಲೂ ಹೋಗಿ ಬಚಾವ್ ಮಾಡೋಕೆ ಸಾಧ್ಯನೇ ಆಗಲ್ವೋ ಅಂಥ ಸ್ಥಳದಲ್ಲಿ ಇನ್ನೇನು ಬೇರೆ ಆಪ್ಷನ್ನೇ ಇಲ್ಲ ಅವ್ರಿಗೆ. ಸೈನಿಕರು ಮೇಲೆ ಹೋಗ್ತಾರೆ, ಅಂದರೆ ಹೆಲಿಕಾಪ್ಟರ್ ಮೂಲಕ ಏರ್ ಲಿಫ್ಟ್ ಮಾಡ್ತಿದ್ದಾರೆ. ಅದು ಒಂದು ಭಾಗದ ದೃಶ್ಯ. ಅಂದರೆ ಎಲ್ಲ ಕಡೆ ದ್ವೀಪತರ ಆಗೋಗಿದೆ, ಆ ಜಾಗಕ್ಕೆ ಹೋಗೋಕ್ಕಾಗಲ್ಲ ಅಂಥ ಪರಿಸ್ಥಿತಿ. ಇನ್ನು ಬಲಭಾಗದಲ್ಲಿ ಪುಟ್ಟಪರ್ತಿ, ಇನ್ನು ಹಲವಾರು ಕಡೆ ಬಸ್ ಸಿಕ್ಕಾಕೊಂಡಿದೆ. ಬಸ್ಸೇ ಮುಳುಗೋಯ್ತು ಅಂದರೆ ಇಮ್ಯಾಜಿನ್ ರೀ, ಒಂದು 10 ಅಡಿ ನೀರಲ್ಲಿ JCB ಎಲ್ಲ ತಗೊಂಬಂದು ಅಲ್ಲಿಂದ ಜನರನ್ನ ರಕ್ಷಣೆ ಮಾಡ್ತಿದ್ದಾರೆ. ಇದು ಆಂಧ್ರ ಪ್ರದೇಶದ ಅನಂತಪುರದ ಹಲವಾರು ಕಡೆ ಮತ್ತು ರಾಜಂಪೇಟೆ ಬಸ್ ಮುಳುಗೋಗಿರೋ ದೃಶ್ಯ. ದೃಶ್ಯ ಒಂದು, ದೃಶ್ಯ ಎರಡು, ಎಲ್ಲ ಕಡೆ ನೀರೇ. ಅನಂತಪುರದಲ್ಲಿ ಪ್ರವಾಹದ ಪರಿಸ್ಥಿತಿ, ಮಳೆಗೆ ಮುಳುಗೋಗಿದೆ Andhra Pradesh. ರಾಜಂಪೇಟೆ, ಪುಟ್ಟಪರ್ತಿ ಎಲ್ಲ ಕಡೆ ಸಂತ್ರಸ್ತರನ್ನ ಏರ್ಲಿಫ್ಟ್ ಮಾಡ್ತಾ ಇರುವಂಥ ದೃಶ್ಯ ನೋಡ್ತಾ ಇದ್ದೀರಾ. ಉಳಿದಿರೋ ಏಕೈಕ ಮಾರ್ಗ ಏರ್ಲಿಫ್ಟ್ ಅದು. Because ಇನ್ನು ಹೋಗಿ ಬೋಟೋ ಅಥವಾ ಇನ್ನು ಹೇಗೋ ತಗೊಂಡು ಹೋಗಿ ಅವ್ರನ್ನ ಬಚಾವ್ ಮಾಡೋಕ್ಕಾಗಲ್ಲ ಅಂತ ಆಗದೇ ಇರೋ ಪರಿಸ್ಥಿತಿ ಇದ್ದಾಗ ಏರ್ಲಿಫ್ಟ್ ಮಾಡ್ತಾರೆ. Because ತುಂಬ ಗ್ರಾಮಗಳು ಒಂಥರ ನಡುಗಡ್ಡೆ ಆಗೋಗಿದೆ. ಅಂದರೆ ಸುತ್ತ ನೀರು, ಮಧ್ಯ ಗ್ರಾಮ. ಕೆಲವರು ಎಲ್ಲೆಲ್ಲೋ ಇದ್ದವ್ರು ಅಲ್ಲೆಲ್ಲ ಉಳ್ಕೊಂಬಿಟ್ರಲ್ಲ, ಅವ್ರನ್ನ ಬಚಾವ್ ಮಾಡೋಕೆ ಆಗದೇ ಇರುವಂಥ ಸನ್ನಿವೇಶ ಇದ್ದಾಗ, ಇಲ್ಲದೇ ಇದ್ದಾಗ ಆ ಸಂತ್ರಸ್ತರನ್ನ ಏರ್ಲಿಫ್ಟ್ ಮಾಡ್ತಾರೆ. ಏರ್ಲಿಫ್ಟ್ ಮಾಡ್ತಾ ಇರುವಂಥ ದೃಶ್ಯ ಆಂಧ್ರ ಪ್ರದೇಶದಾದ್ಯಂತ. ಇನ್ನು ಪುಟ್ಟಪರ್ತಿ ಕಂಪ್ಲೀಟ್ ಜಲಾವೃತ, ಆ ದೃಶ್ಯ ಕೂಡ ನೋಡ್ತಾ ಇದ್ದೀರಾ. ಪುಟ್ಟಪರ್ತಿಗೆ ಹೋಗಿರೋರಿಗೆ ಸಿಟಿ ಹಂಗಿತ್ತಲ್ಲಪ್ಪ, ಇವಾಗ ಹೆಂಗೆ ಅಂತ ಅನ್ನಿಸ್ದೇ ಇರಲ್ಲ. Because ಎಲ್ಲಿ ನೋಡಿದ್ರು ನೀರೇ, ಮಧ್ಯ ಮಧ್ಯೆ ಕಟ್ಟಡಗಳು, ಬಿಲ್ಡಿಂಗ್ಗಳು, ರಸ್ತೆಗಳು ಕಾಣಲ್ಲ, ಬರೀ ನೀರು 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 ನೀರು. ರಾಜಂಪೇಟೆ ಬಸ್ ಮುಳುಗೋಗಿದೆ. ಅಲ್ಲಿ ನೋಡಿ, ಅಲ್ಲಿ ಬಸ್ ಕಿಟಕಿ ಕಂಪ್ಲೀಟ್ ಮುಳುಗೋಗ್ತಾ ಇದೆ ಅಂದರೆ 10 ಅಡಿ ನೀರು ರೀ, ಅನುಮಾನನೇ ಇಲ್ಲ, ಮಿನಿಮಮ್. ಅಂದರೆ ಮಳೆಯಬ್ಬರ, ನೀರಿನ ಪ್ರವಾಹದ ವೇಗ, you can imagine. ಭಾರಿ ಮಳೆ, ಇಡೀ Andhra Pradesh ತತ್ತರಿಸೋದು.
ಗ್ರಾಮಗಳು ಜಲಾವೃತ, ಎಲ್ಲ ಕಡೆ ಎಲ್ಲ ಕೆರೆ ಕಟ್ಟೆಗಳು, ಹಳ್ಳಗಳು, ಕೊಳ್ಳಗಳು, ನೀರು, ನದಿ ಎಲ್ಲ ಹರಿತಾ ಇದೆ, ತುಂಬಿ ಹರಿತಾ ಇದೆ. ಹಾಗಾಗಿ alert whole state.
For the floods is due to
ಇನ್ನು JCBಲಿ ಅಲ್ಲಿದ್ದವ್ರನ್ನ ಕೂಡ ರಕ್ಷಣೆ ಮಾಡ್ತಿದ್ದಾರೆ. ಅವರು ಇನ್ನೇನು ಆಪ್ಷನ್ ಇಲ್ಲ, ಮೇಲೆ ಕೂತ್ಕೊಂಡ್ಬಿಟ್ರು JCBಲಿ. Because ಅದೇ ತಾನೇ ಹೈಯೆಸ್ಟ್ ಪಾಯಿಂಟ್ಗೆ ಹೋಗ್ಲೇಬೇಕಲ್ಲ ಯಾವಾಗ್ಲಾರು. ಅಲ್ಲಿಂದ ಏರ್ ಲಿಫ್ಟ್. ಇನ್ನು ಸ್ವಲ್ಪ ಆದರೂ JCB ಮುಳುಗೋಗುತ್ತೆ. ಸೊ ಹಾಗಾಗಿ ಅಲ್ಲಿಂದ ನೇರವಾಗಿ ಅವ್ರನ್ನ ಏರ್ ಲಿಫ್ಟ್ ಮಾಡ್ತಾ ಇರುವಂಥ ದೃಶ್ಯ. ದೃಶ್ಯ ನಂಬರ್ 5, JCBಲಿದ್ದವ್ರನ್ನ ರಕ್ಷಣೆ ಮಾಡಿದ್ದು.
ದಬ್ಬು ದಬ್ಬು ದಬ್ಬು
ಕಾಲೇಜು ಬಸ್. JCB ತಗೊಂಬಂದು ಕಾಲೇಜು ಬಸ್ಸಲ್ಲಿ ತುಂಬ ಜನ ಸಿಕ್ಕಾಕೊಂಡಿದ್ರು. ಅದು ಮುಂದಕ್ಕೆ ಹೋಗ್ತಾ ಇರಲಿಲ್ಲ.
ದಬ್ಬು ದಬ್ಬು
ದಬ್ಬು ದಬ್ಬು ಅಂದರೆ ತಳ್ಳು ಅಂತ
ದಬ್ಬು ದಬ್ಬು ದಬ್ಬು.
ಅಷ್ಟೆ. ಭಾರಿ ಮಳೆಗೆ ಹಲವಾರು ಅವಾಂತರಗಳು. JCB ಇಲ್ಲಿ ಸಿಕ್ಕಾಕೊಂಡು ರಕ್ಷಣೆ ಮಾಡಿದ್ರು. JCB ತಗೊಂಡು ಕಾರನ್ನು ಆ ಬಸ್ಸನ್ನು ಮುಂದೆ ತಳ್ತಾ ಇದ್ರು. ಇಲ್ಲಿ ನೋಡಿ, ಇಲ್ಲಿ ಡ್ಯಾಮ್ಗಳೆಲ್ಲ ಹೇಗೆ ಭರ್ತಿಯಾಗಿ ಎಲ್ಲ ಗೇಟು, ಕ್ರಸ್ಟ್ ಗೇಟ್ಗಳೆಲ್ಲ ಓಪನ್ ಆಗಿದೆ. ಧೋ ಅಂತ ನೀರು ಹರಿತಾ ಇದೆ. Andhra Pradesh ದೃಶ್ಯ ನಂಬರ್ 7. ಈ ಥರ ಕ್ರಸ್ಟ್ ಗೇಟ್ ಓಪನ್ ಆಗಿ ನೀರು ಬಿಟ್ಟರೆ ಅಫ್ಕೋರ್ಸ್ ಎಲ್ಲ ಕಡೆ ಅದು ಪ್ರವಾಹದ ಪರಿಸ್ಥಿತಿನೇ. ಒಂದು ಲೆವೆಲ್ಗೆ ನೀರು ಕಂಪ್ಲೀಟ್ ತುಂಬಿದ ಮೇಲೆ ಕ್ರಸ್ಟ್ ಗೇಟ್ ಓಪನ್ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಇಲ್ಲಾಂದ್ರೆ ಡ್ಯಾಮಿಗೆ ತೊಂದರೆ ಆಗೋಗುತ್ತೆ. ಸೊ ಹಾಗಾಗಿ ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡಿದ್ರು. ಎಲ್ಲ ಕಡೆ ನೀರು ನೀರು ನೀರು. ಈಗಾಗಲೇ ಆ ಗ್ರಾಮಗಳಿಗೆ ಅಲರ್ಟ್ ಮಾಡಿದ್ದಾರೆ. ಸೇಫರ್ ಸೈಡ್, ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವ ಕೆಲಸ ಕೂಡ ನಡೀತಿರುತ್ತೆ. ಒಟ್ಟಿನಲ್ಲಿ Andhra Pradesh ದಲ್ಲಿ ಒಂಥರ ರೆಡ್ ಅಲರ್ಟ್ ಎಲ್ಲ ಕಡೆ. ಒಂದಷ್ಟು ದೃಶ್ಯಗಳು ಸ್ವಿಚ್ ಆಗ್ತಾ ಇದೆ. ಡ್ಯಾಮ್ಗಳು ಭರ್ತಿ ನಿಜ, ಆದರೆ ಬೇರೆ ಬೇರೆ ಡ್ಯಾಮ್ಗಳು ತೋರಿಸ್ತಾ ಇದ್ದೀವಿ. ಎಲ್ಲ ಡ್ಯಾಮ್ಗಳಿಂದಲೂ ಅತಿ ಹೆಚ್ಚು ಪ್ರಮಾಣದಲ್ಲಿ ನೀರು ಶೇಖರಣೆ ಆಗಿದೆ ಮತ್ತು ಅದನ್ನು ಹೊರಗೆ ಬಿಡ್ತಿದ್ದಾರೆ. ಇದೆರಡೂ ನಡೀತಾ ಇದೆ Andhra Pradesh ದಲ್ಲಿ. ಹಾಗಾಗಿ Andhra Pradesh ಒಂಥರ ಮಳೆಗೆ ಮುಳುಗೋಗಿದೆ ಅನ್ನುವಷ್ಟರ ಮಟ್ಟಿಗೆ ನೀರು ನೀರು ನೀರು.
ఈ బండలు కూడా తరచుగా వస్తాయి.